ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀನಾದೇನಾ ಸೀರಿಯಲ್ನಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇಲ್ಲಿರುವಂತಹ ಫೋಟೋನ ನೋಡಿಬಿಟ್ಟು ವೇದ ಮತ್ತು ಶಕುಂತಲಾದೇವಿ ಮಾತಾಡ್ತಾ ಇರ್ತಾರೆ. ಅವನು ನನ್ನ ಮಗ ವಿಕ್ರಮ್, ಆದರೆ ಈಗ ನನ್ನ ಜೊತೆಗಿಲ್ಲ. ಅವನು ನನ್ನ ಗಂಡನ ಥರನೇ ರಾಕ್ಷಸ ಆಗಿಬಿಟ್ಟಿದ್ದಾನೆ. ಅವನು ರೌಡಿಸಮ್ಗೂ ಕೂಡ ಇಳಿದ್ಬಿಟ್ಟಿದ್ದಾನೆ. ನನಗಂತೂ ಅವನ್ನ ಅಲ್ಲಿಂದ ಕರ್ಕೊಂಬರೋದಕ್ಕೂ ಆಗಲ್ಲ. ಆದರೆ ಅವನಿಗೆ ತಾಯಿ ಅಂತಂದು ಒಂಚೂರು ಇದನ್ನೇ ಇಲ್ಲ. ತಾಯಿ ಅಂತ ಒಂಚೂರು ತಲೆಗೂ ಹಾಕ್ಕೊಳೋದಿಲ್ಲ. ಮನುಷ್ಯತ್ವನೇ ಕಳ್ಕೊಂಡಿರೋ ಮೃಗಗಳಾಗ್ಬಿಟ್ಟಿದ್ದಾರೆ ಅವ್ರ ತಂದೆ ಜೊತೆ ಸೇರ್ಕೊಂಡ್ಬಿಟ್ಟು. ನಾನು ಅವ್ರ ತಂದೆ ಥರ ಆಗಬಾರ್ದು ಅಂತ ಎಷ್ಟೆಲ್ಲ ಪ್ರಯತ್ನ ಪಟ್ಟೆ. ಆದರೆ ಅವನು ಅವ್ರ ತಂದೆ ಜೊತೆ ಬೆಳೆದಿರೋದ್ರಿಂದ ವಿಕ್ರಮು ಈ ಥರ ಆಗಿಬಿಟ್ಟಿದ್ದಾನೆ ಅಂತಂದು ಹೇಳಿದ್ರೆ, ನಾನು ಒಂದು ಸಲ ಅವನ್ನ ನೋಡಿದೆ, ನಿಮಗೆ ಹೇಗೆ ಗೊತ್ತಾಯಿತು ಅವನು ವಿಕ್ರಮ್ ರೌಡಿ ಆಗಿದ್ದಾನೆ ಅಂತಂದು ಹೇಳ್ತಾ ಇದ್ದರೆ, ಆಗ ಇಲ್ಲಿ ಶಕುಂತಲಾ ಹೇಳ್ತಾಳೆ, ನಾನು ಒಂದು ಸಲ ದಾರಿನಲ್ಲಿ ಹೋಗ್ತಾ ಇರುವಾಗ ಅವನು ಫೈಟಿಂಗೆಲ್ಲ ಆಡ್ತಾ ಇದ್ದ. ಅದನ್ನು ನೋಡಿಬಿಟ್ಟು ನಂಗೆ ತುಂಬಾ ಬೇಜಾರಾಗ್ಬಿಡ್ತು. ಅವತ್ತೇ ಗೊತ್ತಾಯಿತು ವಿಕ್ರಮು ಕೂಡ ರೌಡಿ ಆಗಿದ್ದಾನೆ, ಮನುಷ್ಯತ್ವ ಇಲ್ಲದ ರಾಕ್ಷಸ ಆಗಿಬಿಟ್ಟಿದ್ದಾನೆ ಅಂತಂದು ಅಂತ ಹೇಳ್ತಾ ಇದ್ದರೆ, ಅಯ್ಯೋ ನಾನು ಅಂದ್ಕೊಂಡ್ರೆ ವಿಕ್ರಮ್ ಏನೋ, ಇವ್ರ ಮಗ ವಿಕ್ರಮು ಏನಿದು ಅರ್ಥನೇ ಆಗ್ತಾ ಇಲ್ವಲ್ಲ ಅಂತಂದು ಇಲ್ಲಿ ವೇದ ಮನಸ್ಸಲ್ಲೇ ಅನ್ಕೊತಾ ಇರ್ತಾಳೆ. ಅಂದರೆ ಅವ್ರ ತಾಯಿ ಬೇರೆ ವಿಕ್ರಮ್ ಅಂತಂದು ಹೇಳ್ತಾ ಇದ್ದರೆ, ಈ ಕಡೆ ಇವಳು ಈ ವಿಕ್ರಮ್ ಬಗ್ಗೆ ಮಾತಾಡ್ತಾ ಇರ್ತಾಳೆ. ಈ ಕಡೆ ವಿಕ್ರಮು ಮನೆಗೆ ಬಂದು ಅವ್ರ ತಾಯಿ ಬೈದಿರೋದನ್ನೆಲ್ಲ ನೆನೆಸ್ಕೊಂಡು ಬೇಜಾರಾಗ್ತಾ ಇರ್ತಾನೆ. ನಿನಗೆ ಯಾಕೋ ಹೆಂಡತಿ ಮಕ್ಕಳು ಎಲ್ಲ, ನೀನು ಯಾಕೋ ಮದುವೆ ಆದೆ ಅವಳನ್ನ, ಈ ಜೀವನ ಹಾಳು ಮಾಡೋದಕ್ಕೆ ತಾನೇ ಅವಳನ್ನ ಮದುವೆ ಆಗಿರೋದು, ನಿನ್ನಂಥ ರೌಡಿಗೆ ಯಾಕೋ ಬೇಕು ಮದುವೆ ಮಕ್ಕಳು ಸಂಸಾರ ಎಲ್ಲ, ಈಗಲೇ ಈಗಿಂದೀಗಲೇ ಅವಳನ್ನ ಇಲ್ಲೇ ಬಿಟ್ಟು ಹೊರಟೋದೇ ಸರಿ ಅಂತಂದು ಬೈದಿದ್ದನ್ನು ನೆನಪಿಸ್ಕೊತಾ ಇರ್ತಾನೆ. ಇಲ್ಲಿ ಮುನ್ನ ಬಾಲ ಇಬ್ಬರು ಕೂಡ ನಿಂತ್ಕೊಂಡ್ಬಿಟ್ಟು ಯಾಕೋ ಅಣ್ಣ ಬೇಜಾರಾಗಿದ್ದಾರೆ ಅಂತಂದು ಹೇಳ್ತಾ ಇದ್ದರೆ, ಹಾಂ ಅಣ್ಣ ಕುಡಿತಾರ, ಬಾಟಲ್ ತಗೊಂಡಿದ್ದಾರೆ ಅಂತಂದು ಹೇಳ್ತಾ ಇದ್ರೆ, ಇಲ್ಲ ಅಣ್ಣ ಕುಡಿಯಲ್ಲ ಅಂತಂದು ಹೇಳ್ತಾ ಇದ್ದರೆ, ಏನು ಕುಡಿದ್ಬಿಟ್ಟು ತಾಳಿ ಕಟ್ಬಿಟ್ರೆ ಒಂದು ಹುಡುಗಿನ ಹೆಂಗೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು ಅಂದ್ಕೊಂಡ್ಯಾ ಕುಡಿದ್ಬಿಟ್ರೆ ಅಂತಂದು ಹೇಳಿದ್ದನ್ನು ಇಲ್ಲಿ ವಿಕ್ರಮು ನೆನಪಿಸ್ಕೊತಾ ಇರ್ತಾನೆ. ಹಾಗೆ ಬಾಲ ಮತ್ತು ಮುನ್ನ ಇಬ್ಬರು ಕೂಡ ಈಗ ಅತ್ತಿಗೆ ಇಲ್ವಲ್ಲ, ಕುಡಿದ್ರೂ ಕುಡಿಬೋದು, ಹೇಳೋಕ್ಕಾಗಲ್ಲ ಅಂತಂದು ಹೇಳಿದ್ರೆ, ಅಣ್ಣ ಕುಡಿತಾರೆ ಅಂತ ಅಂದ್ಕೊಂಡಿದ್ಯಾ ಅಂತಂದು ಹೇಳ್ತಾ ಇದ್ದರೆ, ಈ ಕಡೆ ವಿಕ್ರಮು ವೇದಾನ ನೆನೆಸ್ಕೊಂಡು ತುಂಬಾ ಬೇಜಾರಾಗಿರ್ತಾನೆ. ಈ ಕಡೆ ವೇದ ಮತ್ತೆ ಕುಡ್ಕೊಂಬಂದಿದ್ಯಾ, ಕುಡ್ಕ ನೀನು ಹೋಗೋ ಆ ಕಡೆ ಅಂತಂದು ಬೈತಾ ಇರ್ತಾಳೆ. ಕುಡಿದ್ಬಿಟ್ಟು ಏನು ಬೇಕಾದ್ರೂ ಮಾಡ್ಬೋದು ಅಂದ್ಕೊಂಡ್ಬಿಟ್ಟಿದ್ಯಾ ನೀನು ಅಂತಂದು ಹೇಳ್ತಾ ಇದ್ದರೆ, ಅಯ್ಯೋ ಬೇತಾಳ ಬೇತಾಳ ಅಂತಿರ್ತಾನೆ. ಏ ಯಾಕೋ ಈ ಥರ ಚಿಕ್ಕ ಮಗು ಥರ ಆಡ್ತಾ ಇದೆಯಾ, ಏನಾಗಿದೆ ನಿನಗೆ, ಮತ್ತೆ ಕುಡ್ಕೊಂಡು ಬಂದಿದ್ಯಾ, ನಿನಗೆ ಎಷ್ಟು ಸಲ ಹೇಳಿಲ್ಲ ಕುಡಿಬೇಡ ಅಂತಂದು ಅಂತಂದು ಹೇಳ್ತಾ ಇದ್ದರೆ, ಆದರೆ ಆ ಶಕುಂತಲಮ್ಮ ಇದ್ದಾರಲ್ಲ ನಿನ್ನ ಬಗ್ಗೆನೇ ಮಾತಾಡ್ತಾಯಿದ್ರು ಅಂತಂದು ಹೇಳಿದ ತಕ್ಷಣ, ಹೆಸರು ಕೇಳಿದ ತಕ್ಷಣವೇ ಶಾಕ್ ಆಗಿ ಕುತ್ಕೊಂಡ್ಬಿಡ್ತಾನೆ ವಿಕ್ರಮು. ಅಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.